ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ರಾಜ್ಯದಲ್ಲಿ ಇ ವಿ ಎಮ್ಗೆ ಬೈ, ಮತಪಟ್ಟಿಗೆ ಜೈ ಅಂದ್ರೆ ಬ್ಯಾಲೆಟ್ ಪೇಪರ್ದಲ್ಲಿ ನಾವು ಚುನಾವಣೆ ಮಾಡ್ತೇವೆ ಅಂತೇಳಿ ನಿನ್ನೆ ಎಚ್ ಕೆ ಪಾಟೀಲರು ಸಚಿವ ಸಂಪುಟದ ನಂತರ ಹೇಳಿಕೆಯನ್ನು ನೀಡಿದ್ದಾರೆ. ನಾವು ಹದಿನೈದು ದಿವಸ ಒಳಗಾಗಿ ಸುಗ್ರೀವಾಜ್ಞೆ ಮೂಲಕ ಇದನ್ನು ನಾವು ಕಳಿಸ್ತೇವೆ, ರಾಜ್ಯಪಾಲರು ಸಹಿ ಮಾಡಿದ ನಂತರ ಇದು ಚುನಾವಣೆ ಆಯೋಗಕ್ಕೆ ಕಳಿಸ್ತೇವೆ ಅಂತ ಹೇಳಿದರೆ, ಆದರೆ ಚುನಾವಣೆ ಆಯೋಗದವರು ಪುರಸ್ಕಾರ ಮಾಡ್ತಾರೋ ಅಥವಾ ತಿರಸ್ಕಾರ ಮಾಡ್ತಾರೋ ಅಥವಾ ಭಾಗಶಃ ಒಪ್ತಾರೋ ಅದು ಗೊತ್ತಿಲ್ಲ. ಆದರೆ ಇದೊಂದು ದೊಡ್ಡ ನಡೆ ಅಂತ ಹೇಳ್ಬೋದು. ರಾಹುಲ್ ಗಾಂಧಿಯವರು ಈಗಾಗಲೇ ಮತಕಳು ಯಾತ್ರೆಯನ್ನು ದೊಡ್ಡ ಪ್ರಮಾಣದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಮತ್ತು ಕೇಂದ್ರ ಚುನಾವಣೆ ಆಯೋಗ ಕೂಡ ಮೂರು ಸಾವಿರದ ನಾಲ್ಕುನೂರ ಐವತ್ತು ಪುಟಗಳ ಒಂದು ತಕರಾರು ಅರ್ಜಿಯನ್ನು ಕೊಟ್ಟಿದ್ದರು, ಇ ವಿ ಎಮ್ ಬಂದ್ ಮಾಡ್ರಿ ಅಂತೇಳಿ. ಅದು ಕೂಡ ಚುನಾವಣೆ ಆಯೋಗ ಮೌನವಾಗೇ ಇದೆ. ಸಾಕ್ಷಿ ಕೇಳ್ತಾ ಇದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ಈ ಕೇಸ ಹೋಗಿತ್ತು. ಮಹಾರಾಷ್ಟ್ರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟವೇ ನಡೆದು ಹೋಯಿತು. ಈಗ ಕಾಂಗ್ರೆಸ್ ಪಕ್ಷ ಎಚ್ಚೆತ್ತುಕೊಂಡಿದೆ ಅಂತ ಹೇಳ್ಬೋದು. ಇನ್ನು ಬಿ ಜೆ ಪಿಯವರು ಆಶ್ಚರ್ಯ ಅಂತಂದರೆ ಬಿ ಜೆ ಪಿಯವರು ಈ ಬಗ್ಗೆ ಮಾತನಾಡ್ತಾನೇ ಇಲ್ಲ, ಕೇಂದ್ರ ನಾಯಕ ಆಗಲಿ ರಾಜ್ಯ ನಾಯಕ ಆಗಲಿ. ಇನ್ನು ಕಾಂಗ್ರೆಸ್ ಪಕ್ಷ ಏನು ಕರ್ನಾಟಕದಲ್ಲಿ ಏನು ಈ ನಿರ್ಣಯ ಕಂಡುಕೊಂಡಿದೆ, ಕಾಂಗ್ರೆಸ್ ಆಡಳಿತ ಎಲ್ಲ ರಾಜ್ಯಗಳಿಗೆ ಈ ನಿರ್ಣಯ ಕೈಕೊಳ್ತಾರೋ ಬಿಡ್ತಾರೋ ಕಾದು ನೋಡಬೇಕು. ಯಾಕಂದ್ರೆ ಸ್ವಾಯತ್ತ ಸಂಸ್ಥೆ ಅದು ಚುನಾವಣೆ ಆಯೋಗ, ಅದು ಒಪ್ತೈತೆ ಬಿಡ್ತೈತೋ ಗೊತ್ತಿಲ್ಲ. ಆದರೆ ಶಿಫಾರಸು ಮಾತ್ರ ಮಾಡೋರಿದ್ದಾರೆ. ತಿದ್ದುಪಡಿ ಮೂಲಕ ಇದನ್ನು ನಾವು ಮಾಡ್ತೇವೆ ಅಂತ ಹೇಳಿದ್ದಾರೆ. ರಾಜ್ಯಪಾಲ ಸಿಗ್ನೇಚರ್ ಹಾಕ್ತಾರೋ ಬಿಡ್ತಾರೋ ಅದು ನಂತರ ವಿಷಯ. ಇನ್ನು ಇದ್ದಂಥ ಕಾಯ್ದೆಯನ್ನು ನಾವು ಬಳಸ್ಕೊಳ್ತೇವೆ ಅಂತೇಳಿ ಎಚ್ ಕೆ ಪಾಟೀಲ್ ಹೇಳಿದ್ದಾರೆ. ಹಾಗಾದರೆ ಇದ್ದಂಥ ಕಾಯ್ದೆಗಳು ಯಾವ್ಯಾವ ಅಂತಂದರೆ, ಸಂವಿಧಾನಾತ್ಮಕವಾಗಿ ಲಭ್ಯ ಅವಕಾಶ ಬಳಸ್ಕೊಳ್ತೇವೆ. ಮುನ್ಸಿಪಲ್ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರ ಸೆಕ್ಷನ್ ಹದಿನಾಲ್ಕು, ಗ್ರಾಮ ಸ್ವರಾಜ್ಯ ಮತ್ತು ಪಂಚಾಯತ್ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತ್ಮೂರ ಸೆಕ್ಷನ್ ಒಂದೂರ ಅರವತ್ತೈದು, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕಾಯ್ದೆ ಸೆಕ್ಷನ್ ಮೂವತ್ತೈದಕ್ಕೆ ತಿದ್ದುಪಡಿ ಮೂಲಕ ಹೊಸದಾಗಿ ಮತದಾರ ಯಾದಿ ತಯಾರಿಸಲು ನಿರ್ಧರಿಸಿದೆ. ಅಲ್ಲದೆ ಚುನಾವಣೆಗೆ ಸಂಬಂಧಿಸಿದಂಥ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಕಾಯ್ದೆ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಸೆಕ್ಷನ್ ಅರವತ್ತೆಂಟು, ಕರ್ನಾಟಕ ಮುನ್ಸಿಪಲ್ ನಿಯಮ ಹತ್ತೊಂಬತ್ತು ನೂರ ತೊಂಬ ಎಪ್ಪತ್ತೊಂಬತ್ತರ ಸ್ವರಾಜ್ಯ ಮತ್ತು ಗ್ರಾಮ ಸ್ವರಾಜ್ಯ ಮತ್ತು ಪಂಚಾಯಿತಿ ರಾಜ್ಯ ಕಾಯ್ದೆ ನಿಯಮಗಳಿಗೆ ತಿದ್ದುಪಡಿ ಮೂಲಕ ಇ ವಿ ಎಂ ಬದಲು ಬ್ಯಾಲೆಟ್ ಪೇಪರ್ ಮುಖೇನ ಚುನಾವಣೆ ನಡೆಸಲು ನಾವು ರಹದಾರಿ ಮಾಡಿಕೊಳ್ಳ ಬಯಸಿದ್ದೇವೆ ಅಂತ ಹೇಳಿದ್ದಾರೆ. ಇದೊಂದು ದೊಡ್ಡ ಬೆಳವಣಿಗೆ ಅಂತ ಹೇಳ್ಬೋದು. ಅನೇಕ ವರ್ಷಗಳಿಂದ ಸಾಮಾಜಿಕ ಹೋರಾಟಗಾರರ ಅದನ್ನು ಕೇಳ್ತಾಯಿದ್ರು.
ಮತದಾರರ ಹಕ್ಕನ್ನು E V M ಕಸಿದುಕೊಳ್ತಾ ಇದೆ. ನಂತರ ರಾಹುಲ್ ಗಾಂಧಿಯವರು ಕೂಡ ಬೆಂಗಳೂರಿಗೆ ಬಂದು ಹೋರಾಟ ಮಾಡಿದರು. ಒಂದು ಎಂ ಪಿ ಕ್ಷೇತ್ರದಲ್ಲಿ ಮತ ಕಳವಾಗಿದೆ ಅಂತೇಳಿ ಒಂದು ತಕರಾರು ಅರ್ಜಿಯನ್ನು ಸಲ್ಲಿಸಿದರು. ಆದರೆ ಚುನಾವಣೆ ಆಯೋಗ ಇದನ್ನು ತಿರಸ್ಕಾರ ಮಾಡ್ಕೋತಾ ಬಂದಿದೆ. ಇನ್ನು ಬಿ ಜೆ ಪಿಯವರು ಕೂಡ ಅವರು ಹಾನು ಇಲ್ಲ ಹೂನು ಇಲ್ಲ, ಮೌನ ಒತ್ತಾಡಿದ್ದಾರೆ. ಅಲ್ಲಿ ಸಂಶಯ ಮೂಡಲಿಕ್ಕೆ ಒಂದು ಸಾಧ್ಯತೆ ಹೆಚ್ಚಿದೆ. ನಂತರ ಅನೇಕ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ, ಹೈಕೋರ್ಟ್ದಾಗ ಹೋಗಿದ್ದಾರೆ, ಸುಪ್ರೀಂ ಕೋರ್ಟ್ದವರು ಕೂಡ ಇದನ್ನು ಅಲುಗಳಿದ್ದಾರೆ. ಈಗ ಮತ್ತೆ ಸುಗ್ರೀವಾಜ್ಞೆ ಮೂಲಕ ನಾವು ತರ್ತೇವೆ ಅಂತೇಳಿ ಎಚ್ ಕೆ ಪಾಟೀಲ್ ಹೊರಟಿದ್ದಾರೆ. ಅಂದರೆ ಮತದಾರರ ಹಕ್ಕನ್ನು ನಾವು ಕಾಯ್ತೇವೆ, ಸಂವಿಧಾನಬದ್ಧವಾಗಿ ನಾವು ಕಾಯ್ತೇವೆ ಅಂತ ಹೇಳಿದ್ದಾರೆ. ಎಷ್ಟು ಸಾಧ್ಯ ಆಗ್ತೈತೆ ಕಾದು ನೋಡಬೇಕು. ಇದೇ ಒಂದು ವಿಚಾರ ಇಟ್ಟುಕೊಂಡು ಗ್ರಾಮ ಪಂಚಾಯತಿ ಡಿಸೆಂಬರ್ದಲ್ಲಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ನಾವು ಬ್ಯಾಲೆಟ್ ಪೇಪರ್ದಲ್ಲಿ ನಡೆಸಬೇಕಾಗಿದೆ ಅಂತೇಳಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಸಾಧ್ಯ ಆಗ್ತೈತೆ ಬಿಡ್ತೇ ಗೊತ್ತಿಲ್ಲ. ಆದರೆ ಹೈಕೋರ್ಟ್ದವ್ರು ಹೇಳಿದ್ದಾರೆ, ನಿಮಗೆ ಎಂಟು ದಿವಸ ಕಾಲಾವಕಾಶ ಕೊಡ್ತೇವೆ, ಮೀಸಲಾತಿ ತಿದ್ದುಪಡಿಯನ್ನು ಇನ್ನೂ ಮಾಡಿಲ್ಲ, ಅಂದರೆ ಪಟ್ಟಿಯನ್ನು ನಮ್ಮ ಚುನಾವಣೆ ಆಯೋಗಕ್ಕೆ ಸಲ್ಲಿಸಿಲ್ಲ, ರಾಜ್ಯ ಚುನಾವಣಾ ಆಯೋಗಕ್ಕೆ ಸಲ್ಲಿಸಿಲ್ಲ ಅಂತ ಹೇಳಿದ್ದಾರೆ. ಇಲ್ಲಾಂದರೆ ಹಿಂದಿನ ಪಟ್ಟಿನ ನಾವು ಬಿಡುಗಡೆ ಮಾಡ್ತೇವೆ ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅದೇನಾದರೂ ಈ ಒಂದು ತಿದ್ದುಪಡಿಯಿಂದ ಬಚಾವಾಗ್ತಾರೆ ರಾಜ್ಯ ಸರ್ಕಾರ, ಕಾದು ನೋಡಬೇಕು. ಅದು ಅಲ್ಲದೆ ಇನ್ನೂ ಅನೇಕ ಕಾಯ್ದೆಗಳನ್ನ ನಾವು ಬಳಸ್ಕೊಳ್ತೇವೆ. ಹತ್ತೊಂಬತ್ತು ನೂರ ಐವತ್ತರ ಜನಪ್ರತಿನಿಧಿ ಕಾಯ್ದೆ, ಹತ್ತೊಂಬತ್ತು ನೂರ ತೊಂಬತ್ತರ ಮತದಾರ ನೋಂದಣಿ ಕಾಯ್ದೆಗಳಿಗೆ ತಿದ್ದುಪಡಿ ನಿಯಮಗಳನ್ನು ಪರಿಷ್ಕರಿಸಲು ಮುಂದಾಗಿದೆ. ಸಂವಿಧಾನದ ಮೂರನೂರ ಇಪ್ಪತ್ತ್ನಾಲ್ಕನೇ ವಿಧಿ ಅಥವಾ ಎರಡು ನೂರ ನಲವತ್ತ್ಮೂರು ಕೆ ಮತ್ತು ಎರಡು ನೂರ ನಲವತ್ತ್ಮೂರು ಝಡ್ ಎ ವಿಧಿಗಳಡಿ ವಿಧಾನಸಭಾ ಚು ಮತದಾರರ ಪಟ್ಟಿ ಅಳವಡಿಸಿಕೊಳ್ಳಬೇಕೆಂದು ರಾಜ್ಯ ಚುನಾವಣೆ ಆಯೋಗಕ್ಕೆ ನಿರ್ದೇಶನವನ್ನು ನೀಡಿಲ್ಲ. ಆದರೆ ಒಟ್ಟಾರೆ ಬೆಳವಣಿಗೆ ಮಾತ್ರ ಭಾಳ ಒಳ್ಳೆಯದಿದೆ. ಎಲ್ಲರಿಗೆ ಆಶ್ಚರ್ಯಕರವಂಥ ಬೆಳವಣಿಗೆ ಇನ್ನೂ ಕೆಲವೇ ದಿನಗಳಲ್ಲಿ ನಿಮಗೆ ಗೊತ್ತಾಗ್ತದೆ. ಅದರ ರಾಜ್ಯ ಸರ್ಕಾರದ ಏನು ಇದು ನಿರ್ಣಯ ಇದೆ, ಇದು ಚುನಾವಣೆ ಆಯೋಗ ಯಾವ ರೀತಿ ಪರಿಷ್ಕರಣೆ ಮಾಡ್ತಿತ್ತೋ, ತಿರಸ್ಕಾರ ಮಾಡ್ತಿತ್ತೋ, ಅಥವಾ ಕೆಲವೊಂದು ಒಪ್ತಾರೋ ಕೆಲವೊಂದು ಬಿಡ್ತಾರೋ ಅದು ಗೊತ್ತಿಲ್ಲ. ಅದರ ಹೋರಾಟಕ್ಕೆ, ಕಾಂಗ್ರೆಸ್ ಹೋರಾಟಕ್ಕೆ ಅದು ಅಂದ್ರೆ ಪಕ್ಷಕ್ಕೆ ಜಯ ಸಿಕ್ಕೇ ಸಿಗ್ತದೆ. ಇದು ಜಯ ಸಿಕ್ತಂದ್ರೆ ಮತದಾರ ಗೆಲುವು ಅಂತ ಹೇಳ್ಬೋದು. ಇಲ್ಲಿವರೆಗೆ ಏನೋ ನಡೆದು ಹೋಯ್ತು ಹೋಯ್ತು, ಆದ್ರೆ ಇನ್ನು ಮುಂದಾದರೂ ಕೂಡ ನರೇಂದ್ರ ಮೋದಿ ಅವರು ಇದನ್ನು ವಿಚಾರ ಮಾಡಬೇಕು, ಅಮಿತ್ ಶಾ ಅವರು ವಿಚಾರ ಮಾಡಬೇಕು. ಅಮಿತ್ ಶಾ ಅವರು ಒಂದು ಕಡೆ ಏನು ಹೇಳಿದರು, ಐದಾರು ವರ್ಷಗಳ ಹಿಂದೆ ಐವತ್ತು ವರ್ಷ ನಾವೇ ಗೆಲುವು ಸಾಧಿಸ್ತೇವೆ ಅಂತ ಹೇಳಿದ್ದಾರೆ. ಅಂದ್ರೆ ಇ ವಿ ಎಮ್ ಮೇಲೆ ಭರವಸೆ ಇಟ್ಟು ಇದನ್ನು ಹೇಳಿದಾರ, ಸಂಶಯ ಮೂಡ್ತೈತೆ ಅದು. ಹಾಗೆ ಚುನಾವಣೆ ಕೂಡ ನಡೀತಾ ಬಂದಿದೆ. ಇನ್ನು ಬಿಹಾರದಲ್ಲಿ ಚುನಾವಣೆ, ಅಲ್ಲಿ ಕೂಡ ಗೊಂದಲದ ಗೂಡಾಗಿದೆ. ಅದನ್ನು ಯಾವ ರೀತಿ ಚುನಾವಣೆಯನ್ನು ಮಾಡ್ತಾರೆ ಅಂದ್ರೆ ಇ ವಿ ಎಮ್ದಲ್ಲಿ ಮಾಡ್ತಾರೆ ಅಂತ ಸುದ್ದಿದೆ. ಮತಪೆಟ್ಟಿಗೆ ಅನಕ ಆಗೋದೇನಿಲ್ಲ, ಯಾಕಂದ್ರೆ ಡಿಸೆಂಬರ್ದಲ್ಲಿ ಚುನಾವಣೆ ಇದೆ. ಅನೇಕ ರಾಜ್ಯಗಳಲ್ಲಿ ಮತ ಕಳವಾಗಿದೆ ಅಂತೇಳಿ ಕಾಂಗ್ರೆಸ್ ಪಕ್ಷ ಆರೋಪಣೆ ಮಾಡಿದೆ. ಅದು ಅಲ್ಲದೆ ಮೂರು ಸಾವಿರದ ನಾಲ್ಕುನೂರ ಐವತ್ತು ಪುಟಗಳ ಒಂದು ದೋಷಾರೋಪಣ ಪಟ್ಟಿಯನ್ನು ಚುನಾವಣೆಗೆ ಸಲ್ಲಿಸಿದ್ರು ಕೂಡ ಚುನಾವಣೆ ಆಯೋಗ ಮೌನವಾಗಿದ್ದದ್ದು ಯಾಕೆ? ಇದನ್ನು ಜನನು ಕೇಳ್ತಾರೆ, ಸಾರ್ವಜನಿಕರು ಕೇಳ್ತಾರೆ ಮತ್ತು ಹೋರಾಟಗಾರರು ಕೇಳ್ಕೊತಾ ಬಂದಿದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷ ಇಲ್ಲಿ ವಿಫಲ ಆಗಿದೆ. ಏನು ವಿಪಕ್ಷಗಳು ಅಂದರೆ ಇಂಡಿಯಾ ಇಂಡಿಯಾ ಮೈತ್ರಿಕೂಟ ಅದು ಯಾವ ರೀತಿ ಕ್ರಮ ಕೈಗೊಳ್ತೈತೆ ಅಥವಾ ಅವ್ರು ಯಾವ ರೀತಿ ಹೋರಾಟ ಮಾಡ್ತಾರೆ ಕಾದು ನೋಡಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.